ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಚಾಮರಾಜನಗರ ಹಾಲು ಒಕ್ಕೂಟ ಅಧ್ಯಕ್ಷ ವೈಸಿ ನಾಗೇಂದ್ರ ವಿರುದ್ಧ 7 ನಿರ್ದೇಶಕರುಗಳು ಅವಿಶ್ವಾಸಕ್ಕೆ ಸಹಿಯನ್ನು ಹಾಕಿ ಈಗಾಗಲೇ ಅದನ್ನು ಪತ್ರವನ್ನು ತಲುಪಿಸಿದ್ದಾರೆ. ಜನವರಿ 22ನೇ ತಾರೀಕು ಅವಿಶ್ವಾಸ ವಿರುದ್ಧ ಸಭೆಯನ್ನು ನಡೆಸಲಿದ್ದಾರೆ. ಹಾಗಾಗಿ ವೈಸಿ ನಾಗೇಂದ್ರ ಅವರು 2 ವರ್ಷ 7 ತಿಂಗಳು ಅಧಿಕಾರವನ್ನು ಈಗ ಪೂರ್ಣಗೊಳಿಸಿದ್ದಾರೆ. ಈ ಮುಂದಿನ ಅವಧಿ, ಇನ್ನು ಉಳಿಕೆ ಅವಧಿ ಅದು ಒಟ್ಟು 5 ವರ್ಷ. ಹಾಗಾಗಿ ಅವಿಶ್ವಾಸ ಮಂಡಿಸಿಯಿಂದ ಅದೇನಾದರೂ ಮಂಡಿಸದೆ ಅದು ಯಶಸ್ವಿ ಆದರೆ ನಾಗೇಂದ್ರ ಅವರ ಅಧಿಕಾರ ಹೋಗುತ್ತೆ ಜನವರಿ 27ನೇ ತಾರೀಕಿಂದನೇ. ಹಾಗಾಗಿ ಅವರು ಬನ್ನಿ, ಅವರೇನು ಮಾತಾಡಿದ್ದಾರೆ ಮಾತಾಡ್ಸೋಣ ಇದ್ರ ಬಗ್ಗೆ. ಅಧ್ಯಕ್ಷ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಏನು ಸರ್, ಬಹಳ ಖುಷಿಯಾಗಿದ್ದೀರಿ. ಒಂದು ಕಡೆ ಒಳಗಡೆ ಏನಾದ್ರು ರಾಜಕೀಯ ಬೇಸರಗಳಿದ್ದಂಗಿದೆ. ಜಿಲ್ಲಾ ರಾಜಕಾರಣ ಅಂದರೆ ಚಾಮರಾಜನಗರ ಜಿಲ್ಲೆ ಅಂದರೆ ಕಾಂಗ್ರೆಸ್ BJP ರಾಜಕಾರಣ ನಡೀತಾ ಇದೆ ಒಂದು ರೀತಿ. ಅದರಲ್ಲಿ ವಿಶೇಷವಾಗಿ ರಾಜಕೀಯ ಮೇಲಾಟಗಳು ಒಳಾಟಗಳು ಹೆಂಗೆ ನಡೀತಾ ಇದೆ ಅಂದರೆ, ನಿಮ್ಮ ಸಹಕಾರಿ ಕ್ಷೇತ್ರ ಇದು, ಹಾಲು ಉತ್ಪಾದಕರು ಚಾಮುಲ್ ಅಧಿಕಾರಾವಧಿ 5 ವರ್ಷ ಅಂತ ನಿಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಕೂತ್ಕೊಂಡ್ರಿ.
ಹೌದು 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 ಹೌದು
ಈಗ 2 ವರ್ಷದ 7 ತಿಂಗಳಾಗಿದೆ ಸರ್.
ಹೌದು
ಈಗಾಗಲೇ ನಿಮ್ಮ ವಿರುದ್ಧ 7 ಜನ ಸದಸ್ಯರುಗಳು, 7 ಜನ ನಿರ್ದೇಶಕರುಗಳಿಗಾಗಲೇ ಅವಿಶ್ವಾಸವನ್ನು ಮಂಡಿಸೋದಕ್ಕೋಸ್ಕರ ಪತ್ರವನ್ನು ಕೊಟ್ಟಿದ್ದಾರೆ.
ಹೌದು
ಅದು ಸಂಬಂಧಪಟ್ಟ ಪ್ರಕ್ರಿಯೆಗಳು ನಡೀತಾ ಇದೆ. ನಾಳೆ ಅವಿಶ್ವಾಸನೂ ಕೂಡ ಮಂಡಿಸ್ಬೋದು ಸರ್.
ಹೌದು
ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಅಧ್ಯಕ್ಷರೇ ನಾಗೇಂದ್ರ ಅವರೇ?
ಸರ್, ನಾವು ಎಲ್ಲರ ಜೊತೆಲೂ ಕೂಡ ವಿಶ್ವಾಸವಾಗಿದ್ದೀವಿ. ನಾವು ಆಯ್ಕೆಯಾದಂಥ ಸಂದರ್ಭದಲ್ಲಿ ನಮ್ಮ ಹಾಲು ಉತ್ಪಾದಕ ತಾಲೂಕು ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರುಗಳು ನನ್ನನ್ನು ಆಯ್ಕೆ ಮಾಡಿ ಕಳಿಸಿದಂಥ ಅವ್ರಿಗೆ ನಾನು ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ನನ್ನ ಪಕ್ಷದ BJPಯ ಎಲ್ಲ ವರಿಷ್ಠರು ನನ್ನನ್ನು ಅಧ್ಯಕ್ಷನಾಗಿ ಮಾಡಲಿಕ್ಕೆ ಎಲ್ಲರೂ ಸಹಕಾರ ಕೊಟ್ಟರು. ಎಲ್ಲರೂ ನನ್ನನ್ನು ತುಂಬ ಹೃದಯದಿಂದ ಅಧ್ಯಕ್ಷರನ್ನು ಮಾಡಿ ಉತ್ತಮವಾದ ಆಡಳಿತ ಮಾಡೋಕ್ಕೆ ನನ್ನನ್ನು ನೇಮಿಸಿದ್ರು. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತು ನಾನು ಆಡಳಿತ ಮಂಡಳಿಗೆ ಬಂದಂಥ ಸಂದರ್ಭದಲ್ಲಿ ಪಕ್ಷ ನಿಷ್ಪಕ್ಷತವಾಗಿ ನಾನು ಯಾವುದೇ ಪಕ್ಷಗಳನ್ನು ಯಾವುದೇ ವ್ಯಕ್ತಿ ಈಗ ರೀತಿಯಲ್ಲಿ ನಾನು ಕಾಣದೆ ಎಲ್ಲರೂ ಒಂದೇ ಅನ್ನೋ ಒಂದು ಮನೋಭಾವನೆಯಲ್ಲಿ ಸಹಕಾರ ಸಂಘದ ತತ್ವಗಳನ್ನು ಆಧರಿಸಿಕೊಂಡು ಇಲ್ಲಿ ತನಕ ನಾನು ಒಂದು ಆಡಳಿತವನ್ನು ನಡೆಸ್ಕೊಂಡು ಬಂದಿದ್ದೀನಿ. ಎಲ್ಲರೊಂದಿಗೂ ಕೂಡ ಇವತ್ತು ಕೂಡ ನಾನು ವಿಶ್ವಾಸವಾಗೇ ಇದ್ದೀನಿ. ಏನೋ ಹೆಂಗೆ ಏನೋ ಗೊತ್ತಿಲ್ಲ, ಕೆಲವು ಊಹಾಪೋಹಗಳು ನಡೀತದೆ ಅಂತ ಹೇಳ್ತಾರೆ. ಇವತ್ತು ನನ್ನ ಮೇಲೆ ವಿಶ್ವಾಸವಾಗವರಂತೆ ನಾನು ಭಾವಿಸ್ಕೊಂಡಿದ್ದೀನಿ. ಆದರೆ ನನ್ನನ್ನು ಯಾಕೆ ಅವಿಶ್ವಾಸಕ್ಕೆ ಇವರು ನಿರ್ಣಯ ಸಹಿ ಹಾಕವ್ರೆ ಅಂತ ನಾನಿನ್ನೂ ಗೊತ್ತಾಯ್ತಾ ಇಲ್ಲ. ನಾನು ವಿಶ್ವಾಸದಲ್ಲೇ ಇದ್ದೀನಿ. ನನ್ನೊಂದಿಗೂ ಕೂಡ ಅವರೆಲ್ಲರೂ ಕೂಡ.
ಎಷ್ಟು ತಿಂಗಳಾಯ್ತು, ಎಷ್ಟು ದಿನ ಆಯಿತು ಸರ್ ಅವರು ನಿಮಗೆ ವಿಶ್ವಾಸ ಪತ್ರವನ್ನು ಕೊಟ್ಟು?
ಸರ್, ಅವಿಶ್ವಾಸಕ್ಕೆ ಅವರು 1.5 ತಿಂಗಳಲ್ಲೇ ಸಹಿ ಹಾಕವ್ರೆ ಅಂತ ನನಗೆ ವಿಚಾರ ಬಂತು. ಆ ವಿಚಾರ ಬಂದಂಥ ಕ್ಷಣದಲ್ಲಿ ನಾನು ಎಲ್ಲರ ಗಮನಕ್ಕೂ ತಂದು ನಾನು ಅವ್ರನ್ನ ಒಂದು ಕೇಳಿದಂಥ ಸಂದರ್ಭದಲ್ಲಿ ಅವ್ರು ಹೇಳೋ ವಿಚಾರ ಏನಪ್ಪ ಅಂದರೆ, ನೇಮಕಾತಿ ಪ್ರಕ್ರಿಯೆ ನಡಿಬೇಕು ನಮ್ಮ ಒಕ್ಕೂಟದಲ್ಲಿ. ನೇಮಕಾತಿ ಪ್ರಕ್ರಿಯೆ ಇಲ್ಲ ಅಂತಂದರೆ ನಮಗೆ ಆರ್ಥಿಕವಾಗಿ ಕಷ್ಟ ಆಗ್ಬೋದು, ನಮಗೆ ಅನುಕೂಲ ಆಗುತ್ತೆ ನೇಮಕಾತಿ ಪ್ರಕ್ರಿಯೆ ಅನ್ನೋದೊಂದು ಭಾವನೆ ಇಟ್ಕೊಂಡಿರ್ಬೋದು ಅಂತ ನನ್ನ ಭಾವನೆ ಇದೆ. ಅದನ್ನ ನಮ್ಮ ಪಕ್ಷ ಇಲ್ಲ, ಬಿಜೆಪಿ ಪಕ್ಷದವ್ರಿಗೆ ಕಾಂಗ್ರೆಸ್ ಪಕ್ಷದ ರಾಜಕಾರಣದಲ್ಲಿ ಅವಕಾಶ ಮಾಡಿಕೊಡಲ್ಲ. ನಾವು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ವಿಶ್ವಾಸ ಕೊಟ್ಟು ಅವ್ರನ್ನೇ ಯಾರನ್ನಾರು
ಅಂದರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ
ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅವ್ರ ಮನಸ್ಥಿತಿ ಆ ರೀತಿ ಆಗಿದೆ. ಇಲ್ಲಿ ನೇಮಕಾತಿ ಪ್ರಕ್ರಿಯೆ ಮಾಡ್ಕೊಳ್ಳೋಂಥ ಸ್ಥಿತಿನಲ್ಲಿ ಒಕ್ಕೂಟ ಇಲ್ಲ, ಅವಶ್ಯಕತೆನೂ ಇಲ್ಲ. ನಮಗೆ ಬರುವಂತ ಒಂದು ಶೇಖರಣೆ ಮತ್ತು ಮಾರಾಟ ಎರಡೂ ಕೂಡ ನಾವು ಗಮನದಲ್ಲಿ ಇಟ್ಕೊಂಡ್ರೆ ನಮ್ಮ ಇರೋ ಅಂತ ಒಂದು ಅಧಿಕಾರಿಗಳು ನಮಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಇನ್ನು 5-8 ವರ್ಷಗಳಾದರೂ ಕೂಡ ನಮಗೆ ನಮ್ಮ ನೇಮಕಾತಿ ಪ್ರಕ್ರಿಯೆಗೆ ಅವಶ್ಯಕತೆ ಬೇಕಾಗಿಲ್ಲ. ಅನವಶ್ಯಕವಾಗಿ ನಮ್ಮ ನಮ್ಮ ಒಂದು ಅನುಕೂಲಕ್ಕೆ ನಾವು ಮಾಡ್ಕೊಂಡ್ರೆ ಇಡೀ ಜಿಲ್ಲೆಯ ಚಾಮರಾಜನಗರ ಜಿಲ್ಲೆಯ ಒಂದು ರೈತರಿಗೆ ನಾವು ಒಂದು ಅತ್ಯಂತ ಘೋರ ಅನ್ಯಾಯವನ್ನು ಮಾಡ್ದಂಗಾಯ್ತದೆ. ಅದಕ್ಕೆ ರೈತರೇ ಉತ್ತರ ಕೊಡಬೇಕು. ಅದಕ್ಕೆ ರೈತರೇ ಅದಕ್ಕೆ ಹೋರಾಟ ಸ್ಥಿತಿಗಾರು ಹೋಗ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ. ನಾವು ಹೋರಾಟಗಳು ಮಾಡೋ ಸ್ಥಿತಿಗೂ ನಾವು ಹೋಗ್ಬೇಕಾಗ್ತದೆ. ರೈತರನ್ನ ಒಗ್ಗೂಡಿಸ್ಕೊಂಡು ಒಂದು ಸಂಘಟನೆಯನ್ನ ಮಾಡುವಂತ ಒಂದು ಪರಿಸ್ಥಿತಿ ಬರುತ್ತೆ.
ಸರ್, ನೀವು ಕಾಂಗ್ರೆಸ್ಸು ಬಿಜೆಪಿ ಅಂತ ಹೇಳ್ತಾ ಇದ್ದೀರಿ ಸರ್. ನೀವು ಬಿಜೆಪಿ ಸದಸ್ಯರು ಅಂತಂದರೆ ನಿಮ್ಮ ಸಹಕಾರಿ ಕ್ಷೇತ್ರಕ್ಕೆ ಬಿಜೆಪಿ ಬರಲ್ಲ ಸರ್. ಆದರೂ ಬಿಜೆಪಿಯಿಂದ ಎಷ್ಟು ಜನ ಗೆದ್ದಿದ್ರಿ ಸರ್ ಅವಾಗ ನಿರ್ದೇಶಕ ಸ್ಥಾನ?
ಬಿಜೆಪಿಯಿಂದ ನಾವು ಬಸವರಾಜಪ್ಪ ಮತ್ತೆ ನಾನು ಇಬ್ಬರೇ ಬಿಜೆಪಿಯಿಂದ ಗೆದ್ದಿದ್ದವರು.
ಯಾರ್ಯಾರು ಗೆದ್ದಿದ್ರಿ ಸರ್?
ಇಂಡಿಪೆಂಡೆಂಟ್ ಆಗಿ ನಮ್ಮ ಬಿಜೆಪಿ ಪಕ್ಷದಿಂದ ಹೊರ ಹೋಗಿ ಗೆದ್ದಂತ ಸುನಿಲ್ ಅನ್ನೋರು ಗುಂಡ್ಲುಪೇಟೆ ಕ್ಷೇತ್ರದಿಂದ ನಮ್ಮ ಬಿಜೆಪಿಯಲ್ಲೇ ಇದ್ದು ಬಿಜೆಪಿಯಿಂದ ಹೊರಗಡೆ ನಿಂತು ಗೆದ್ದಂಥವ್ರು. ಅವರು ಮರಳಿ ಮತ್ತೆ ನಮ್ಮ ಬಿಜೆಪಿಗೆ ಬಂದು ನಮಗೆ ಒಂದು ಸಹಕಾರವನ್ನು ಕೊಟ್ಟಿದ್ರು. ಅವರನ್ನು ಸೇರಿಸಿ ನಾವು ಇಲ್ಲಿ ಆಯ್ಕೆ ಅನುಕೂಲ ಆಗಿತ್ತು. ಅದು ಬಿಟ್ರೆ ಇನ್ಯಾವುದೇ ರೀತಿ ತೊಂದರೆಗಳು ಇರಲಿಲ್ಲ. ನಾವು ಆಯ್ಕೆಯಾದಂಥ ದಿನಗಳ ಮುಂದೆ ನಾವು ಒಕ್ಕೂಟದೊಳಗೆ ಎಲ್ಲರೂ ಒಂದೇ ಅನ್ನೋ ರೀತಿಯಲ್ಲಿ ಆಡಳಿತ ಮಾಡ್ಕೊಂಡು ಬಂದಿದ್ದೀವಿ. ಡೆವಲಪ್ಮೆಂಟ್ ಆಗಿದೆ. ಡೆವಲಪ್ಮೆಂಟ್ ಅಂತಂದ್ರೆ ಯಾವುದೋ ಕಾಮಗಾರಿ ಮಾಡಿಬಿಟ್ಟು ಯಾವುದೋ ಬಿಲ್ಡಿಂಗ್ ಕಟ್ಬಿಟ್ಟು ಅನಾವಶ್ಯಕವಾದಂಥ ವ್ಯವಸ್ಥೆಗಳನ್ನ ಮಾಡಿದ್ರೆ ಅದು ಡೆವಲಪ್ಮೆಂಟ್ ಅಲ್ಲ. ಡೆವಲಪ್ಮೆಂಟ್ ಅಂದ್ರೆ ಉತ್ಪಾದನೆ ಮಾಡಿದಂಥ ರೈತರಿಗೆ, ಉತ್ಪಾದಕರಿಗೆ ಕಾಲಕಾಲಕ್ಕೆ ಸಮಯಕ್ಕೆ ತಕ್ಕಂತೆ ಅವ್ರಿಗೆ ದರಗಳನ್ನು ಕೊಟ್ಕೊಂಡು ಅವ್ರಿಗೆ ಕಾಲ ಕಾಲಕ್ಕೆ ಹಣ ಪಾವತಿಯನ್ನ ಮಾಡಿದ್ರೆ ಮಾತ್ರ ಡೆವಲಪ್ಮೆಂಟ್ ಆಗೋದು. ಡೆವಲಪ್ಮೆಂಟ್ ಅಂತಂದ್ರೆ ಯಾವುದೋ ಒಂದು ಬಿಲ್ಡಿಂಗ್ ಕಟ್ಬಿಡೋದು, ಅನವಶ್ಯಕವಾದಂಥ ಕಾಮಗಾರಿಗಳನ್ನು ಮಾಡೋದು, ಅದು ಡೆವಲಪ್ಮೆಂಟ್ ಅಲ್ಲ ನನ್ನ ಒಂದು ಭಾವನೆಗೆ. ಡೆವಲಪ್ಮೆಂಟ್ ಅಂತಂದ್ರೆ ಉತ್ಪಾದಕರಿಗೆ ಒಳ್ಳೆ ರೀತಿ ದರ ಕೊಡೋದು, ಅವ್ರ ಕಾಲಕ್ಕೆ ತಕ್ಕಂತೆ ಅವ್ರಿಗೆ ಹಣ ಪಾವತಿ ಮಾಡಿಕೊಡೋದು, ಮಾರುಕಟ್ಟೆ ವಿಸ್ತರಣೆ ಮಾಡೋದು. ಮಾರುಕಟ್ಟೆ ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಕಮ್ಮಿ ಇದ್ದಂಥ ಸಂದರ್ಭ ಇತ್ತು. ನಾವು ಬಂದಂಥ ಸಂದರ್ಭದಲ್ಲಿ 40,000 ಲೀಟರ್ ಮಾತ್ರ ಮಾರಾಟ ಇತ್ತು. ಇವತ್ತು 60,000 ರಿಂದ 65,000 ಲೀಟರ್ ಮಾರಾಟ ಮಾಡೋಕ್ಕೆ ತಗೊಂಡೋಗಿದ್ದೀವಿ. ಇದು ಡೆವಲಪ್ಮೆಂಟ್ ಆಗಿ ಆಗೋದು. ಯಾವುದೇ ಒಂದಷ್ಟು ನೇಮಕಾತಿ ಮಾಡ್ಕೊಬಿಟ್ರೆ ಡೆವಲಪ್ಮೆಂಟ್ ಆಗಲ್ಲ. ಯಾವುದೋ ಒಂದು ಬಿಲ್ಡಿಂಗ್ ಕಟ್ಬಿಟ್ರೆ ಡೆವಲಪ್ಮೆಂಟ್ ಅಲ್ಲ. ಇದು ನನ್ನ ಭಾವನೆ. ಅದು ಪೂರ್ವಕವಾಗಿ ನಾನು ಅಧ್ಯಕ್ಷ ಇರಲಿ, ನಾನು ನಿರ್ದೇಶಕ ಇರಲಿ, ಹೋರಾಟವನ್ನು ಮಾಡ್ತೀನಿ, ರೈತರ ಪರವಾಗಿರ್ತೀನಿ, ಇಡೀ ಒಕ್ಕೂಟದ ಜಿಲ್ಲೆಯ ರೈತರ ಪರವಾಗಿ ನಾನು ಒಂದು ಧ್ವನಿಯಾಗಿ ಇರ್ತೀನಿ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತೀನಿ ಸರ್.
ಸರ್, ಈಗ ನೀವು ಹೇಳಿದ್ರಿ ಸರ್, ಈಗ ಡೆವಲಪ್ಮೆಂಟ್ಸ್ ಆಗಲಿ ಅಥವಾ ಇನ್ಯಾವುದಾದ್ರೂ ಅಭಿವೃದ್ಧಿ ವಿಚಾರಗಳು ಯಾವ್ದಾದ್ರು ಆಗಲಿ ಸರ್, ಏನೇ ಮಾಡಿದ್ರು ನಿಮ್ಮ ಬೋರ್ಡ್ ಸಹಕಾರಿ ಕ್ಷೇತ್ರದ ಕಾಯ್ದೆ ಅಡಿಯಲ್ಲೇ ಮಾಡಬೇಕು, ಅದನ್ನು ಮೀರಿ ಏನು ಮಾಡೋಕ್ಕಾಗಲ್ಲ.
ಹೌದು, ಮಾಡೋಕ್ಕಾಗಲ್ಲ.
ಒಂದು ಕಡೆ ಇದೆ ಸರ್. ಈಗ ನೀವು ಈಗ ಅವಿಶ್ವಾಸ ಆಗಿ ನೀವು ಸೋತಾಗ ಬೈ ಚಾನ್ಸ್ ನಿಮ್ಮ ನಿರ್ಧಾರ ಏನು ಸರ್ ಆವಾಗ ಮುಂದೆ?
ನಾನು ರೈತ ಇಡೀ ಜಿಲ್ಲೆಯ ಹಾಲು ಉತ್ಪಾದಕರ ಪರವಾಗಿ ಧ್ವನಿಯಾಗಿ ನಾನು ಉತ್ತಮವಾದ ಒಂದು ಆಡಳಿತ ಮಾಡ್ಕೊಂಡು ಹೋಗೋಕ್ಕೆ ಅವ್ರ ಪರವಾಗಿ ಧ್ವನಿಯಾಗಿರ್ತೀನಿ.
ಓಕೆ ಸರ್, ಇಷ್ಟು ದಿನ ನಿಮಗೆ ಅಧಿಕಾರ ಕೊಟ್ಟಿದ್ದರು ಸರ್ ನಿಮ್ಮ ಬೋರ್ಡ್ ಅವರು.
ಹ್ಮ್ ಹ್ಮ್
ಆವಾಗ ಅಧಿಕಾರ ಕೊಡುವಾಗಲೂ ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಕೊಟ್ಟಿರ್ತಾರೆ. ಅದಕ್ಕೆ ಅಧಿಕಾರ ಇಳಿಸುವಾಗ ಏನೋ ವಿಶ್ವಾಸವನ್ನು ಬೇಜಾರಾಗೋ ಬೇಸರ ಆಗೋ ಅಥವಾ ನಿಮ್ಮ ಅವಕಾಶ ಇಲ್ಲದೆ ಬೇರೆ ಇನ್ನಾರು ಇದಕ್ಕಿಂತ ಉತ್ತಮವಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿರ್ತಾರೆ.
ವಿಶ್ವಾಸ ಇಟ್ಕೊಂಡು
ಬೇರೆ ಬೇರೆ ಉದ್ದೇಶಗಳಿರಬಹುದು. ಆದರೆ ನಿಮ್ಮ ಅವಧಿನಲ್ಲಿ ಸರ್ ಏನು ಪ್ರಮುಖ ಸಾಧನೆ ಮಾಡಿದ್ರಿ ಸರ್ ನೀವು ಎರಡು ವರ್ಷ?
ನಾವು 5 ಬಾರಿ ದರ ಜಾಸ್ತಿ ಮಾಡಿದ್ದೀವಿ. ನಾವು 26 ರೂಪಾಯಿ ಇದ್ದಂಥ ಒಂದು ಲೀಟರ್ ಹಾಲಿಗೆ ಇವತ್ತು ನಾವು 31 ರೂಪಾಯಿ, 31, 32 ರೂಪಾಯಿ ಕೊಡೋ ಸ್ಥಿತಿಗೆ ಹೋಗಿದ್ದು. ಕಾರಣಾಂತರಗಳಿಂದ 1 ರೂಪಾಯಿ ರೇಟ್ ಇಳಿಸಿದ್ದು. ಇವತ್ತು 30 ರೂಪಾಯಿ 80 ಪೈಸೆ ನಾವು ರೇಟ್ ಕೊಡ್ತಾ ಇದ್ದೀವಿ.
ಯಾರು ಉತ್ಪಾದಕರಿಗೆ?
ಉತ್ಪಾದಕರಿಗೆ ನಾವು ಕೊಡ್ತಾ ಇರೋ ದರ ತುಂಬ ಕಮ್ಮಿ ಇದೆ. ಈಗ ಬೇರೆ ರಾಜ್ಯದ ಎಲ್ಲ ಒಕ್ಕೂಟಗಳಿಗಿಂತ ನಮ್ಮ ಚಾಮರಾಜನಗರ ಜಿಲ್ಲೆ ಒಕ್ಕೂಟದಲ್ಲಿ ಮಾತ್ರ ದರ ಕಮ್ಮಿ ಕೊಡುವಂಥ ಪ್ರಕ್ರಿಯೆ ದಿನದ ಸುಮಾರು ಒಕ್ಕೂಟದ ಸ್ಥಾಪನೆ ಆದ್ರಿಂದ ನಡ್ಕೊಂಡು ಹೋಗಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಒಕ್ಕೂಟ ವಿಭಜನೆ ಆದಂಥ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಸರ್ಕಾರದಿಂದ ಬರಬೇಕಾಗಿರೋ ಹಣ ಬರಲಿಲ್ಲ. ನಮ್ಮ ಒಕ್ಕೂಟಕ್ಕೆ ನಿಗದಿತವಾದಂಥ ಹಾಲು ಮಾರಾಟ ಸ್ಥಳಗಳನ್ನ ಮಹಾಮಂಡಲ ದೊರಕಿಸ್ಕೊಡ್ಲಿಲ್ಲ. ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು ಕೂಡ ದೊರಕಿಸ್ಕೊಡ್ಲಿಲ್ಲ. ನಾವು ಮೂಲಭೂತ ಸೌಕರ್ಯಕ್ಕೆ ಒಕ್ಕೂಟ ವಿಭಜನೆ ಆದಾಗ ಸಾಲ ತಗೊಂಡು ಮಾಡಿ ಅಂತ ಸರ್ಕಾರನೇ ಆದೇಶ ಕೊಟ್ಟಿತ್ತು. ನಮ್ಮಲ್ಲಿ ದುಡ್ಡಿಲ್ಲ, ದುಡ್ಡು ಬರೋವರೆಗೆ ಸಾಲ ತಗೊಳ್ಳಿ ಅಂತ. ಆ ಸಾಲಕ್ಕೆ ಬಡ್ಡಿ ಮತ್ತೆ ಅದರ ಕಂತಿನ ಕಟ್ಟದೆ ಒಂದು ದೊಡ್ಡ ಸಾಹಸ ಆಗಿದೆ. ಅದು ದೊಡ್ಡ ಅನ್ಯಾಯ ಇಡೀ ಚಾಮರಾಜನಗರ ಜಿಲ್ಲೆ ಹಾಲು ಉತ್ಪಾದಕರಿಗಾಗಿರಂತ ವ್ಯವಸ್ಥೆ. ಅದ್ರ ಬಗ್ಗೆ ಸಾಕಷ್ಟು ಬಾರಿ ನಾವು ಹೋರಾಟಗಳನ್ನು ಮಾಡಿದ್ದೀವಿ, ಸಾಕಷ್ಟು ವಿಚಾರಗಳನ್ನ ತಿಳಿಸಿದೀವಿ, ಸಾಕಷ್ಟು ಒತ್ತಾಯಗಳನ್ನ ಕೊಟ್ಟರು ಕೂಡ ಇನ್ನೂ ಸರ್ಕಾರದಿಂದ ಹಣ ಬಿಡುಗಡೆ ಆಗಿಲ್ಲ.
ಈ ಒಕ್ಕೂಟ
ಹಾಗಾಗಿ ರೈತರ ಒಂದು ಹಣದಲ್ಲೇ ಪ್ರತಿ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡು ಹೋಗೋ ಪರಿಸ್ಥಿತಿಗೆ ಬಂದಿರೋದ್ರಿಂದ ಅತಿ ಕಮ್ಮಿ ಬೆಲೆ ಕೊಡುವಂತ ಒಂದು ಒಕ್ಕೂಟ ಚಾಮರಾಜನಗರ ಜಿಲ್ಲೆ ಆಗಿದೆ. ಇನ್ನಾದರೂ
ಚಾಮುಲ್ನ ಕಡೆಗಣಿಸಕ್ಕೆ ಸರ್ಕಾರ ಏನು ಕಾರಣ ಸರ್ ಇದು ನಿಮ್ಮ ಪ್ರಕಾರ?
ಎಚ್.ಎಸ್. ಮಹದೇವ ಪ್ರಸಾದ್ ಅವರ ಒಂದು ಕನಸಿನ ಕೂಸು ಚಾಮರಾಜನಗರ ಹಾಲು ಒಕ್ಕೂಟ. ಅವರ ಕಾಲಮಾನಗಳಲ್ಲಿ ಅವರು ಒಂದು ಒಕ್ಕೂಟವನ್ನು ಮಾಡಿ ಆ ಒಕ್ಕೂಟಕ್ಕೆ ಮೈಸೂರಿಂದ ವಿಭಜನೆ ಆದಂಥ ಸಂದರ್ಭದಲ್ಲಿ ನಮ್ಮ ಒಕ್ಕೂಟಕ್ಕೆ ಏನೇನು ಪೂರಕವಾದಂಥ ವ್ಯವಸ್ಥೆ ಬೇಕು ನಾನು ಮಾಡ್ತೀನಿ ಅನ್ನೋ ಒಂದು ಉದಾರತ್ತು ಅವರಲ್ಲಿ ಇತ್ತು, ಆಸೆ ಭಾವನೆಗಳು ಇತ್ತು. ಅವ್ರ ನಿಧನರಾದ ಒಂದು ಪರಿಸ್ಥಿತಿಗೆ ನಮ್ಮ ಒಕ್ಕೂಟ ತಬ್ಬಲಿಯಾಗಿದೆ ಇವತ್ತು. ರಾಜ್ಯ ಮಟ್ಟದಲ್ಲಿ, ಸರ್ಕಾರದ ಮಟ್ಟದಲ್ಲಿ ಒಕ್ಕೂಟದ ಬಗ್ಗೆ ಕಾಳಜಿ ಇಟ್ಕೊಂಡು ಯಾವುದೇ ಮಂತ್ರಿಗಳೇ ಆಗಲಿ, ಯಾವುದೇ ಒಂದು ರಾಜಕಾರಣಿಗಳಾಗಲಿ ಮಾಡೋ ಅಂಥ ವ್ಯವಸ್ಥೆಗೆ ಇನ್ನೂ ಹೋಗಿಲ್ಲ. ಅದೇ ನಮ್ಮ ಒಂದು ದುರಂತ.
ಸರ್, ಹಿಂದೆ ಬಿಜೆಪಿ ಇತ್ತಲ್ಲ ಸರ್ ಸರ್ಕಾರ, ನೀವು ಅಧ್ಯಕ್ಷ ಆಗಿದ್ದು ಬಿಜೆಪಿ ಅವಧಿಯಲ್ಲ.
ಹೌದು.
ಸನ್ಮಾನ್ಯ ಮಾನ್ಯ ಮಂತ್ರಿಗಳಂತ ಸೋಮಣ್ಣವರಿದ್ದರು.
ಸೋಮಣ್ಣನವ್ರ ಗಮನಕ್ಕೆ ನಾನು 10 ಹಲವಾರು ಬಾರಿ ಹೋಗಿ ತಿಂಗಳಾನುಗಟ್ಟಲೆ ವಿಧಾನಸೌಧದೊಳಗೆ ನಾನು ಅವ್ರ ಜೊತೆನಲ್ಲೇ ತಿರುಗಾಡ್ಕೊಂಡು ವ್ಯವಸ್ಥೆ ಮಾಡಿದಂಥ ಸಂದರ್ಭದಲ್ಲಿ, ನಾನು ಗೆದ್ದಂಥ ಸಂದರ್ಭದಲ್ಲಿ ಬರೀ 10 ತಿಂಗಳು ಮಾತ್ರ ನಮ್ಮ ಸರ್ಕಾರ ಇದ್ದಿದ್ದು. ಅವ್ರು ಏನು ನನಗೆ ಒಂದು ವಿಚಾರ ಹೇಳಿದ್ರಂದ್ರೆ, ನೆಕ್ಸ್ಟ್ ಮತ್ತೆ ನಮ್ಮ ಸರ್ಕಾರನೇ ಬರುತ್ತೆ, ನಿಮಗೆ ಪೂರ್ತಿ ಹಣ ಬಿಡುಗಡೆ ಮಾಡಿಸ್ಕೊಟ್ಬಿಡ್ತೀವಿ ಅನ್ನೋ ಒಂದು ನನಗೆ ವಿಚಾರವನ್ನ ಹೇಳಿದರು.
ಅವಾಗ ಒಂದು ಎಷ್ಟು ಹಣ ಬರಲೇ ಇಲ್ಲ ಸರ್? ಸ್ವಲ್ಪ ಬಿಜೆಪಿ ಸರ್ಕಾರದಲ್ಲಿ 1 ರೂಪಾಯಿನೂ ಹಣ ಕೊಟ್ಟಿಲ್ಲ ಸರ್.
ಬರಲೇ ಇಲ್ಲ, ಬರಲೇ ಇಲ್ಲ, 10 ತಿಂಗಳು ಮಾತ್ರ ನಮ್ಮ ಸರ್ಕಾರ ಇದ್ದಿದ್ದು.
ಹೋಲಿ ಈಗ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆದ್ಮೇಲೆ ಸ್ವಲ್ಪ ಹಣ ಏನಾದ್ರು ಬಂತ ಸರ್?
ಕಾಂಗ್ರೆಸ್ 1.75 ವರ್ಷ ಆಯ್ತು, 1 ರೂಪಾಯಿನೂ ಬಂದಿಲ್ಲ. ಇವ್ರಿಗೂ ಒಂದು 20-30 ಬಾರಿ ನಾವು ಭೇಟಿ ಮಾಡಿದ್ದೀವಿ, ಸಾಕಷ್ಟು ಅರ್ಜಿಗಳನ್ನು ಕೊಟ್ಟಿದ್ದೀವಿ, ಅವು ಕೂಡ ಬಂದಿಲ್ಲ.
ಓಕೆ, ಈಗ ಮಹದೇಶ್ವರ ಬೆಟ್ಟದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಚಿವ ಸಂಪುಟ ಸಭೆ ಇದೆ ಸರ್.
ಒಂದು ಆಶಾಭಾವನೆ ಇದೆ. ಈ ಸಂಪುಟ ಸಭೆಯಲ್ಲಿ ನಮ್ಮ ಒಕ್ಕೂಟದ ಬಗ್ಗೆ ಕಾಳಜಿ ಇಟ್ಕೊಂಡು ಏನಾದರೂ ಒಂದಷ್ಟು ಅನುದಾನ ಬಾಕಿ ಇರೋವಂಥ ಅನುದಾನವನ್ನು ನಮಗೆ ದೊರಕಿಸ್ತಾರ ಅನ್ನೋದೊಂದು ಆಶಾಭಾವನೆ ಇದೆ. ಅದು ಬಂದಂಥ ತನ್ನ ಸಂದರ್ಭಕ್ಕೆ ನಮಗೆ ಏನು ಇವತ್ತು ನಾವು ಒಂದು ತಿಂಗಳಿಗೆ 65 ಲಕ್ಷ ರೂಪಾಯಿ ಬಡ್ಡಿ ಕಟ್ತಾ ಇದ್ದೀವಿ. ಯಾವುದು ಬಡ್ಡಿ ಅಲ್ಲ, 65 ಲಕ್ಷ ರೂಪಾಯಿ ಇನ್ಸ್ಟಾಲ್ಮೆಂಟ್ ಕಟ್ತಾ ಇದ್ದೀವಿ. ಒಂದು 20-25 ಲಕ್ಷ ಅಷ್ಟು ನಾವು ಬಡ್ಡಿ ಕಟ್ತಾ ಇದ್ದೀವಿ.
ಇದುವರೆಗೂ ಎಷ್ಟು ಬಡ್ಡಿ ಕಟ್ಟಿದ್ದೀರಾ ಸರ್?
ಬಡ್ಡಿ ಇಲ್ಲಿ ತನಕ ಒಂದು 5-6 ಕೋಟಿ ರೂಪಾಯಿ ಬಡ್ಡಿ ಕಟ್ಟಿವಿ, ಒಂದು 6 ಕೋಟಿ ರೂಪಾಯಿ ಮೇಲೆ ಬಡ್ಡಿ ಕಟ್ಟಿದ್ದೀವಿ. ಅದೆಲ್ಲ ರೈತರು ಉತ್ಪತ್ತಿ ಮಾಡಿದಂಥ ಹಣದಲ್ಲೇ ಕಟ್ಟಿರೋದು. ಅದಕ್ಕೆ ಇನ್ಸ್ಟಾಲ್ಮೆಂಟ್ ಎಲ್ಲ ಕಟ್ಕೊಂಡು ಬಂದಿದ್ದೀವಿ. ಇನ್ನು 28 ಲಕ್ಷ ರೂಪಾಯಿ ನಮಗೆ ಬ್ಯಾಂಕಿಂದ ಸಾಲ ಬಾಕಿ ಉಳ್ಕೊಂಡಿದೆ.
ಯಾವ ಬ್ಯಾಂಕು ಸರ್ ತಮ್ಮದು?
ಅದು ಎಸ್ ಬ್ಯಾಂಕ್ ಅಂತೇಳಿ, ಎಸ್ ಬ್ಯಾಂಕ್ ಅಂತೇಳಿ ಅಲ್ಲಿಂದ ತಗೊಂಡು ನಾವು ಬಾಕಿ ಉಳಿಸ್ಕೊಂಡಿದ್ದೀವಿ. ಈಗ ಬಂದ್ರೆ ಆ ದುಡ್ಡು ಆ ಸಾಲ ತೀರಿಸ್ತೀವಿ, ಮತ್ತೆ ರೈತರಿಗೆ ಬಟವಾಡಿ ಮಾಡೋದಕ್ಕೆ ನಾವು ಒಂದು FD ಆಗಿ ಇಟ್ಕೋಬೇಕಾಗ್ತದೆ ಅದನ್ನ. ಯಾಕಂತಂದ್ರೆ ರೈತರ ದುಡ್ಡೇ ಮಾಡಿರೋದು, ಅದನ್ನ ತಗೊಂಡು ಯಾವ್ದೋ ಕಾಮಗಾರಿ ಮಾಡೋಕೆ ಇನ್ನೊಂದು ಮಾಡೋಕೆ ನಾನು ಬಿಟ್ಕೊಡಲ್ಲ. ರೈತರಿಗೆ ಒಳ್ಳೆ ದರ ಕೊಡಬೇಕು, ನಾವು ಸರಿಯಾದ ಇದು ನ್ಯಾಯ ದೊರಕಿಸ್ಬೇಕು ಅಂತಂದ್ರೆ ಇವತ್ತು ಮೈಸೂರಲ್ಲಿ ಏನ್ ರೇಟ್ ಕೊಡ್ತಾರೆ ಆ ರೇಟ್ನ ಚಾಮರಾಜನಗರ ಹಾಲು ಒಕ್ಕೂಟದಲ್ಲಿ ಕೊಡೋ ಸ್ಥಿತಿಗೆ ನಾವು ಬಂದಾಗ ಮಾತ್ರ ಒಂದು ಮಾದೇವ ಪ್ರಸಾದ್ ಅವರ ಒಂದು ಆಸೆಗಳಿಗೆ, ಅವರ ಒಂದು ವಿಚಾರಕ್ಕೆ ನಾವು ಗೌರವ ಕೊಟ್ಟಂಗೆ ಆಯ್ತದೆ. ಅಲ್ಲಿ ತನಕನೂ ಅವ್ರ ವಿಚಾರಕ್ಕೆ ನಾವು ಗೌರವ ಕೊಟ್ಟಂಗೆ ಆಗಲ್ಲ ಸರ್.
ಓಕೆ ಸರ್, ಇಷ್ಟೊತ್ತು ನನ್ನ ಜೊತೆ ಮಾತಾಡೋದಕ್ಕೆ ತಮಗೆ ಧನ್ಯವಾದಗಳು ಸರ್.
Thank you.
ಮತ್ತೊಂದು ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಮೂಡಲಧ್ವನಿ ಎಲ್ಲ ವಿಡಿಯೋಗಳನ್ನ ನೋಡ್ತಾರೆ. ನಮಸ್ಕಾರ.